Hi, hello friends, welcome to Vishwa RMS. ನಮ್ಮಲ್ಲಿ ಎಲ್ಲ ತರಹದ ಫೋನ್ಗಳು, ಆಲ್ ಬ್ರ್ಯಾಂಡೆಡ್ ಮೊಬೈಲ್ಸ್ಗಳು ಲಭ್ಯವಿರುತ್ತದೆ. ಅದರಲ್ಲಿ EMI option ಕೂಡ ಇರುತ್ತದೆ. ಆಮೇಲೆ ಎಕ್ಸ್ಚೇಂಜ್ ಕೂಡ ನಮ್ಮಲ್ಲಿ ದೊರೆಯುತ್ತದೆ. ಕಂಪ್ಲೀಟ್ ಆಗಿ ಎಲ್ಲ ಮೊಬೈಲ್ಗಳ ಸರ್ವಿಸ್ ಕೂಡ ನಮ್ಮಲ್ಲಿ ದೊರೆಯುತ್ತದೆ. Welcome to Vishwa RMS.
ನಮಸ್ಕಾರ ವೀಕ್ಷಕರೇ, Badavarbarkolu news Kannada local celebrity ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಅತಿಥಿ ನಿರೂಪಕ ಡಾಕ್ಟರ್ ಮಲ್ಲಿಕಾರ್ಜುನ್ ಕಮತಗಿ. ಇಂದು ನಮ್ಮೊಂದಿಗೆ ನಮ್ಮ ಕರ್ನಾಟಕದ ಖ್ಯಾತ ಸಂಶೋಧಕರು, ಲೇಖಕರು, ಸಾಹಿತಿಗಳು ಹಾಗೂ ನಿವೃತ್ತ KS ಅಧಿಕಾರಿಗಳು ಮತ್ತು ಸಹಕಾರ ಇಲಾಖೆಯ ನಿವೃತ್ತ ಅಧಿಕಾರಿಗಳಾಗಿರುವಂತಹ ಶ್ರೀಮತಿ ಹನುಮಾಕ್ಷಿ ಗೋಗಿ ಮೇಡಮ್ ರವರು ನಮ್ಮೊಂದಿಗಿದ್ದಾರೆ. ಇವತ್ತಿನ ಒಂದು Local Celebrity ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ, ಸುಸ್ವಾಗತ ಮೇಡಮ್.
ನಮಸ್ಕಾರ.
ನಮಸ್ಕಾರ ಮೇಡಮ್ ರವರೇ. ಇವತ್ತು ನೀವು ನಮ್ಮ ಸ್ಟುಡಿಯೋಗೆ ಬಂದದ್ದು ಬಹಳ ಖುಷಿಯ ಸಂಗತಿ. ಯಾಕಂದ್ರೆ ನಮ್ಮ ಭಾಗದವರು ಶೈಕ್ಷಣಿಕವಾಗಿ ಮತ್ತೆ ಪ್ರಾಕೃತಿಕವಾಗಿಯೂ ಕೂಡ ಒಂದು ಹಿನ್ನಡೆಯನ್ನ ಅನುಭವಿಸಿದಂತಹ ನಮ್ಮ ಹೈದರಾಬಾದ್ ಕರ್ನಾಟಕದ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಒಂದು ಸಣ್ಣ ಗ್ರಾಮವಾಗಿರುವಂತಹ ಚನ್ನಪಟ್ಟಣ ಗ್ರಾಮದವರು ತಾವು. ಇಂತಹ ಒಂದು ಹಿಂದುಳಿದ ಪ್ರದೇಶದಲ್ಲಿ ತಾವು ಜನಿಸಿ ಇವತ್ತ ನಾಡಿನಾದ್ಯಂತ ಈ ಒಂದು ಶಾಸನ ಸಂಶೋಧನೆಯಲ್ಲಿರ್ಬಹುದು, ತಮ್ಮ ಸಾಹಿತ್ಯದಲ್ಲಿರಬಹುದು ಮತ್ತು ಈ ಸಹಕಾರ ಇಲಾಖೆಯಲ್ಲಿ ಇವತ್ತು ಸೇವೆಯನ್ನ ಸಲ್ಲಿಸಿ ಸಾಕಷ್ಟು ಸಹಕಾರ ಇಲಾಖೆಯಲ್ಲಿ ಸುಧಾರಣೆಯನ್ನ ಮಾಡಿದಂತಹ ತಮ್ಮ ಒಂದು ಜೀವನದ ಅನುಭವಗಳನ್ನ ನಮ್ಮೊಂದಿಗೆ ಇವತ್ತು ತಾವು ಹಂಚಿಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ಮೇಡಮ್ ಅವರವರೇ, ಆರಂಭದಲ್ಲಿ ತಮ್ಮ ಒಂದು ಪ್ರಾಥಮಿಕ ಜೀವನ, ತಮ್ಮ ಬಾಲ್ಯ ಜೀವನದ ಬಗ್ಗೆ ಒಂದಿಷ್ಟು ಸಂಕ್ಷಿಪ್ತವಾಗಿರುವಂತಹ ಮಾಹಿತಿಯನ್ನ ನಮ್ಮೊಂದಿಗೆ ಹಂಚ್ಕೋಬಹುದಾ?
ಖಂಡಿತ. ರಾಯಚೂರು ಜಿಲ್ಲೆಗೂ ನನಗೂ ಹತ್ತಿರದ ಸಂಬಂಧ. ಅದಕ್ಕೆ ಕಾರಣ ಅಂತಂದ್ರೆ ನನ್ನ ತಂದೆಯ ತಾಯಿಯ ತವರೂರು ಹಟ್ಟಿ. ನಾನು ಹುಟ್ಟಿದ್ದು ಕೂಡ ಲಿಂಗಸ್ಗೂರ್ ಛಾವಣಿನಲ್ಲಿನೇ. ನಮ್ಮ ತಂದೆ ಆಗ ಸಬ್ ರಿಜಿಸ್ಟ್ರಾರ್ ಆಗಿದ್ರು ಲಿಂಗಸ್ಗೂರ್ನಲ್ಲಿ.
ಹಾ
ಹಾಗಾಗಿ ನಾನು ಹುಟ್ಟಿದ್ದು ಇಲ್ಲೇನೆ. ಮೂಲತಃ ಗೋಗಿ ಶಹಾಪುರ ತಾಲೂಕಿನ ಹಳ್ಳಿ ಅಂತ ಹೇಳ್ತಾರೆ ಪೂರ್ವಜರ ಊರು. ಅದಾದ ನಂತರ ನಮ್ಮ ಅಜ್ಜನ ಅಪ್ಪ ಅಲ್ಲಿಂದ ಗುಳೆ ಹೋದವರು ಚನ್ನಪಟ್ಟಣಕ್ಕೆ. ಹಾಗಾಗಿ ಗೋಗಿಯಿಂದ ಬಂದವರು ಗೋಗಿಯವರು ಅನ್ನುವಂತಹ ಒಂದು ಅಡ್ಡ ಹೆಸರು ನಮ್ಗೆ ಬಂದದ್ದು. ನಮ್ಮ ಅಜ್ಜ ಅಂದ್ರೆ ನನ್ನ ತಂದೆಯ ತಂದೆ, ಅವರು ಕಕ್ಕೇರಿಯೊಳಗೆ ಪ್ರೈಮರಿ ಸ್ಕೂಲ್ ಮಾಸ್ಟರ್ ಆಗಿದ್ರು. ಭೀಮರಾಯ್ ಮಾಸ್ತರ್ ಅಂತಲೇ ಅವರು ಆ ಕಾಲದೊಳಗೆ ತುಂಬಾ ಸುಪ್ರಸಿದ್ಧರಾದಂತಹ ವ್ಯಕ್ತಿ.
ಹಾ
ಅದಾದ ನಂತರ ನಮ್ ತಂದೆ BA Osmania university ಹೈದರಾಬಾದ್ನಿಂದ English ಮೀಡಿಯಂನಲ್ಲಿ ಮಾಡಿಕೊಂಡು ನಂತರ ಅವ್ರು ಸಬ್ ರಿಜಿಸ್ಟ್ರಾರ್ ಆಗಿದ್ದಾಗ ಲಿಂಗಸ್ಕೂರ್ನಲ್ಲಿದ್ದಾಗ ನಾನು ಹುಟ್ಟಿದವಳು.
ಹಾ
1955 ಜೂನ್ 7ನೇ ತಾರೀಕು ನಾನು ಹುಟ್ಟಿದ್ದನ್ನ. ಹಾಗಾಗಿ ಇಲ್ಲಿ ಹುಟ್ಟಿದ್ರು ಕೂಡ ನನಗೆ ಲಿಂಗಸ್ಕೂರಿನ ಅಂತ ಸಂಬಂಧಗಳೇನು ಇರ್ಲಿಲ್ಲ. ಯಾಕೆಂದ್ರೆ ಸುಮಾರು 4-5 ವರ್ಷ ಆಗೋವರೆಗಂತೂ ನನಗೆ ಅಂತ ನೆನಪುಗಳು ಕೂಡ ಈಗ ಉಳಿದಿಲ್ಲ. ಒಂದೇ ಒಂದು ನೆನಪು ಉಳಿದಿರೋದು ಅಂತಂದ್ರೆ, ಕೃಷ್ಣಾ ನದಿಯೊಳಗೆ ನಾವು ಚನ್ನಪಟ್ಟಣದಿಂದ ಬರ್ಬೇಕಾದ್ರೆ ತಿಂಥಣಿಯಿಂದ ಹರಿಗೋಲ್ನಲ್ಲಿ ನಾವು ದಾಟ್ತಾ ಇದ್ವು.
ಹಾ ಹಾ ಮೇಡಮ್.
ಆಗ ತಿಂಥಣಿ ಬ್ರಿಡ್ಜ್ ಇರ್ಲಿಲ್ಲ. ಅದು ನನಗೆ ಇವತ್ತಿಗೂ ಅಚ್ಚಳಿಯದ ನೆನಪಾಗಿ ಉಳಿದಿರ್ತಕ್ಕಂಥ ಸಂಗತಿ ಅದು.
ಹ್ಮ್.
ಹರಿಗೋಲ್ನಲ್ಲಿ ನಾವೆಲ್ಲ ಕೂತ್ಕೊಳ್ಳೋದು, ಹರಿಗೋಲ್ ಹಾಕೋದು, ಹುಟ್ಟು ಹಾಕೋದು, ಆಮೇಲೆ ಈ ಕಡೆ ಬಂದ ನಂತರ ಇಲ್ಲಿ ಚಕ್ಕಡಿ ಬಂದ್ ನಿಂತಿರ್ತಿತ್ತು ಹಟ್ಟಿ ಕರ್ಕೊಂಡು ಹೋಗ್ಲಿಕ್ಕೆ.
ಹಾ ಮೇಡಮ್.
ಅದಷ್ಟು ಮಾತ್ರ ನನಗೆ ನೆನಪಿರುವಂತ ವಿಷಯ. ಅದಾದ ನಂತರ ಪ್ರೈಮರಿ ಸ್ಕೂಲ್ 1ರಿಂದ 3ನೇ ಕ್ಲಾಸಿನವರೆಗೂ ನಾನು ಚಕ್ರಕಟ್ಟ ಪ್ರೈಮರಿ ಸ್ಕೂಲ್ ಕಲಬುರ್ಗಿಯಲ್ಲಿ ಓದಿದೆ. 4, 5, 6, 7 ವಿಜಯ ವಿದ್ಯಾಲಯ ಹೈಸ್ಕೂಲ್ ಕಲಬುರ್ಗಿಯಲ್ಲಿ ಓದಿದ್ದು.
ಹಾ ಮೇಡಮ್.
8, 9 ನಮ್ಮ ತಂದೆ ಟ್ರಾನ್ಸ್ಫರ್ ಆಗಿ ಅವರು ಬಾಗಲಕೋಟೆಗೆ ಹೋದ್ರಿಂದಾಗಿ 8, 9ನೇ class government girls high school ಬಾಗಲಕೋಟೆನಲ್ಲಿ ಓದಿದೆ. SSLCಗೆ ಮತ್ತೆ ನಮ್ಮ ತಂದೆ ಕಲಬುರ್ಗಿಗೆ ವರ್ಗ ಆಗಿರೋದ್ರಿಂದಾಗಿ SSLC Vijaya Vidyalaya ಹೈಸ್ಕೂಲ್ನಲ್ಲೇ ಓದಿದೆ. BA PUC BA ಮೊದಲನೇ ವರ್ಷ, ಎರಡನೇ ವರ್ಷ ಮತ್ತು ಮೂರನೇ ವರ್ಷದ 1 ಟರ್ಮ್ ಶ್ರೀ ಶರಣಬಸವೇಶ್ವರ ಕಲಾ ಮಹಾವಿದ್ಯಾಲಯದಲ್ಲಿ ನಾನು ಕಲಿತೆ. BA final ಇಯರ್ಗೆ ಎಕ್ಸಾಮ್ ಕಟ್ಟುವಾಗ ನಾನು ಲಿಂಗರಾಜ್ ಕಾಲೇಜ್ ಬೆಳಗಾವಿಯ ವಿದ್ಯಾರ್ಥಿನಿ ಆಗಿದ್ದೆ.
ಹಾ ಮೇಡಮ್.
ಅದಾದ ನಂತರ ನಾನು MAಕ್ಕೆ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಬಂದು ಸೇರ್ಕೊಂಡೆ.
ಹಾ ಮೇಡಮ್.
ಅದಕ್ಕೂ ಒಂದು ಕಾರಣ ಇತ್ತು. ನಾನು 4ನೇ ಕ್ಲಾಸ್ನಲ್ಲಿ ಇರ್ಬೇಕಾದ್ರೆ ನನಗೆ ಶಾಸನಗಳ ಬಗ್ಗೆ ಒಂದು ರೀತಿಯ ಕುತೂಹಲ, ಆಸಕ್ತಿ ಇತ್ತು. ಹಾಗಾಗಿ ಮಸ್ಕಿಯ ಅಶೋಕನ ಶಾಸನ ನೋಡ್ಲಿಕ್ಕೆ ಆ ಕಾಲದಲ್ಲೇ ನಾನು ಬಂದಿದ್ದೆ.
ಹಾ ಮೇಡಮ್.
ಅದು ನೋಡಿದ ನಂತರ ಆ ಅಕ್ಷರಗಳನ್ನು ಕಲಿಯಬೇಕು ಅನ್ನುವಂಥ ಒಂದು ತೀವ್ರವಾದ ಕುತೂಹಲ ನನ್ನಲ್ಲಿತ್ತು. ಅದಕ್ಕಾಗಿ ಆ ಶಾಸನಗಳನ್ನು ಎಲ್ಲಿ ಕಲಿಸ್ತಾರೆ ಅಂತ ನಾನು ಹುಡುಕ್ತಾ ಹುಡುಕ್ತಾ ಹೋದ ಹಾಗೆ ಅದು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಕಲಿಸ್ತಾರೆ ಅಂತ ಗೊತ್ತಾಯ್ತು. ಅದಕ್ಕಾಗಿ ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಬಂದು ಶಾಸನಶಾಸ್ತ್ರವನ್ನ ನಾನಲ್ಲಿ ಕಲಿಯೋದಕ್ಕೆ ಪ್ರಯತ್ನ ಪಟ್ಟೆ. ಮೊದಲ ಬಾರಿಗೆ ನನಗೆ ಬ್ರಾಹ್ಮಿ ಅಕ್ಷರಗಳನ್ನ ಕಲಿಸಿದವರು ಡಾಕ್ಟರ್ MM ಕಲಬುರ್ಗಿ ಅವರು.
ಹಾ ಮೇಡಮ್.
ಅದಾದ ನಂತರ ಡಿಪ್ಲೊಮಾ ಇನ್ ಎಪಿಗ್ರಫಿ ಅನ್ನುವಂಥ ಒಂದು ಕೋರ್ಸ್ ಅನ್ನ ನಾನು ಅಲ್ಲಿ ಮಾಡಿದೆ. ಡಾಕ್ಟರ್ ಶ್ರೀನಿವಾಸ ರತ್ತಿ ಅವರು, ಡಾಕ್ಟರ್ ಎ ಸುಂದರ್ ಅವರು, ಡಾಕ್ಟರ್ ಲೀಲಾ ಶಾಂತಕುಮಾರಿ ಅವರು ನನಗೆ ಅಲ್ಲಿ ಗುರುಗಳಾಗಿದ್ರು.
ಹಾ
ಹೀಗಾಗಿ ಶಾಸನಗಳನ್ನ ಓದುವ ಮತ್ತು ಅವುಗಳನ್ನ ಅರ್ಥೈಸುವಂತಹ ಒಂದು ಪ್ರಯತ್ನಕ್ಕೆ ನಾನು ಕೈ ಹಾಕಿದೆ. ಹಾಗಾಗಿ ಶಾಸನಶಾಸ್ತ್ರಕ್ಕೆ ನಾನು ಒಲಿದು ಬಂದೆ.
ಹಾ. ಅಂದ್ರೆ ಮೇಡಮ್, ನೀವು ಈ ಶಾಸನ ಶಾಸ್ತ್ರಕ್ಕೆ ಬಂದಿರೋದು ಆಕಸ್ಮಿಕ ಅಲ್ಲ.
ಆಕಸ್ಮಿಕವಾಗಿ ಅಲ್ಲ, ಖಂಡಿತ ಅಲ್ಲ.
ನೀವು 4ನೇ ತರಗತಿಯಲ್ಲಿದ್ದಾಗಲೇ ನಿಮ್ಮ ಊರಿನ ಶಾಸನವನ್ನ ನೋಡಿ ಇದನ್ನ ಓದ್ಬೇಕು, ಅದನ್ನ ವಿವರಣೆ ಮಾಡ್ಬೇಕು ಅಂತ ಅನ್ಕೊಂಡು ಅವಾಗಿಂದಾನೇ ನೀವು ಶಾಸನ ಬಗ್ಗೆ ಆಸಕ್ತಿಯನ್ನ ಹೊಂದಿ ನಾನೊಬ್ಬ ಶಾಸನ ತಜ್ಞರಾಗ್ಬೇಕು ಅಂತ ಅನ್ಕೊಂಡವ್ರು. ಇದೇನು ಆಕಸ್ಮಿಕವಾಗಿ ಬಂದದ್ದಲ್ಲ.
ಬಂದದ್ದಲ್ಲ, ಖಂಡಿತ. ಅದಕ್ಕೆ ಕಾರಣ ಅಂತಂದ್ರೆ ನನ್ನ ತಂದೆಯವರಿಗೂ ನನಗೆ ನಾನ್ ಡಾಕ್ಟರ್ ಆಗ್ಬೇಕು ಅಂತ ಅವ್ರಿಗೆ ಆಸೆ ಇತ್ತು.
ಹಾ ಮೇಡಮ್.
ಆದ್ರೆ 9ನೇ ಕ್ಲಾಸ್ ನಲ್ಲಿ ಇರ್ಬೇಕಾದ್ರೆ ನಮ್ಮಲ್ಲಿ ಎಲೆಕ್ಟಿವ್ಸ್ ಇರ್ತಿತ್ತಾಗ.
ಹಾ ಮೇಡಮ್.
ಈಗ ನೀವು BA option subjects ಅಂತ ತಗೊಳ್ತೀರಿ.
ಹಾ ಮೇಡಮ್.
ನಮ್ಮ ಕಾಲದೊಳಗೆ 9ನೇ ಕ್ಲಾಸಿಗೆನೆ ಆಪ್ಷನ್ ಸಬ್ಜೆಕ್ಟ್ ತಗೊಳ್ಳುವಂತ ಅವಕಾಶ ಇರ್ತಿತ್ತು. ಅವಾಗ್ಲೇ ನಾವು ಆರ್ಟ್ಸ್ ಸೈನ್ಸ್ ಅಂತ ಡಿವೈಡ್ ಆಗ್ಬಿಡ್ತಿದ್ವು.
ಹಾ
ಆ ಕಾಲದಲ್ಲೇನೆ ನಾನು ಆರ್ಟ್ಸೇ ಮಾಡ್ಬೇಕು ಅಂತ ಕೂತ್ಕೊಂಡವಳು.
ಹಾ ಮೇಡಮ್.
ಸ್ಕೂಲಲ್ಲಿ ಸಹಿತ 6 ತಿಂಗಳವರೆಗೂ ನನ್ನ ಸೈನ್ಸ್ನೊಳಗನೆ ಹೆಸರಿತ್ತು. ಆದ್ರೆ ನಾನು ಸೈನ್ಸ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ನಾನು ಕನ್ನಡನೇ ಕಲಿಬೇಕು, ಈ ಶಾಸನವನ್ನೇ ಕಲಿಬೇಕು ಅನ್ನುವಂತ ಒಂದು ವಿಚಾರ ಇಟ್ಕೊಂಡು ನಾನು ಇಲ್ಲಿ ಬಂದು ಸೇರ್ಕೊಂಡೆ.
ಮೇಡಮ್, ಈಗ ನೀವು ಶಾಸನವನ್ನ ಓದ್ಬೇಕು, ಶಾಸನ ಶಾಸ್ತ್ರವನ್ನ ಕಲಿಬೇಕು ಅಂತ ಅನ್ಕೊಂಡಾಗ ನಿಮ್ ಮನೆಯಲ್ಲಿ ತಾತ ಇದ್ರ ಮೇಡಮ್ ಅವಾಗ?
ಇರ್ಲಿಲ್ಲ.
ಅಪ್ಪ ಅಮ್ಮನ ಪ್ರತಿಕ್ರಿಯೆ ಹೆಂಗಿತ್ತು?
ನಾನ್ ಶಾಸನವನ್ನ ಓದ್ಬೇಕು ನೋಡ್ಬೇಕು ಅನ್ನುವಂತ ಆಸೆ ಇಟ್ಕೊಂಡಾಗ ಅಜ್ಜ ಇದ್ರು.
ಹಾ ಮೇಡಮ್.
66ನೇ ಇಸ್ವಿಯಲ್ಲಿ ಅವ್ರು ತೀರ್ಕೊಂಡ್ರು.
ಹಾ ಮೇಡಮ್.
ಅದಾದ ನಂತರ ನಮ್ ತಂದೆಗೆ ಆಯ್ತು ನಿನ್ಗೆ ಏನ್ ಇಷ್ಟ ಇದೆಯೋ ಅದನ್ನು ಓದು ಅಂತಂದ್ರು. ಮೊದಲೆಲ್ಲ ಡಾಕ್ಟ್ರೇ ಆಗ್ಬೇಕು ಅಂತ ಅವ್ರು ಇಚ್ಛೆ ಪಟ್ಟಿದ್ರು, ಆದ್ರೆ ನಾನ್ ಆಗ್ಲಿಲ್ಲ.
ಹೌದೌದೌದು, ಯಾಕಂದ್ರೆ ನಮ್ಮ ಮಕ್ಕಳು ಕೂಡ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕಂತ ಕನ್ಸ್ಕೊಂಡಿರ್ತಾರೆ.
ಹೌದು, ನಾನ್ ಆಗ್ಲಿಲ್ಲ.
ಹಾ ಹಾ
ಬಹುಶಃ ನಾನಾಗ ಸೈನ್ಸ್ ಏನಾದ್ರು ತಗೊಂಡು ಓದಿದ್ದಿದ್ರೆ ಡಾಕ್ಟರ್ ಆಗಿರ್ತಿದ್ದೆ. ಯಾಕಂದ್ರೆ ನನಗಿಂತಲೂ ಕಡಿಮೆ ಮಾರ್ಕ್ಸ್ ತಗೊಂಡಿರೋರೆಲ್ಲ ಇವತ್ತು ಡಾಕ್ಟರ್ಗಳಿದ್ದಾರೆ ನನ್ನ ಕ್ಲಾಸ್ಮೇಟ್ಸ್.
ಹಾ. ಈಗ ಮೇಡಮ್, ನಿಮ್ಮ ಒಂದು ಎಜುಕೇಶನ್ ಲೆವೆಲ್, ನೀವು ಯಾವುದೇ ಒಂದು ತೊಂದರೆ ಇಲ್ದೇನೆ ಅಥವಾ ಯಾವುದೇ ಒಂದು ಅಡೆತಡೆ ಇಲ್ದೇನೆ ಇವತ್ತು ನಡೆದ್ರೆ, ಯಾಕಂದ್ರೆ ನೀವು ಜನಿಸಿದ್ದು 1955ರಲ್ಲಿ.
ಹಾ, ಹೌದು.
ಆಗಿನ ಕಾಲದಲ್ಲಿ ಮಹಿಳೆಯರ ಸ್ಥಾನಮಾನ ಹೆಂಗಿತ್ತು, ಅದರಲ್ಲಿ ನೀವು ಹುಟ್ಟಿದ್ದು ಯಾದಗಿರಿ ಜಿಲ್ಲೆ ಸುರಪುರ ತಾಲೂಕು ಅನ್ನುವಂತ ಒಂದು ಸಣ್ಣ ಚನ್ನಪಟ್ಟಣ ಅಂತ ಗ್ರಾಮದಲ್ಲಿ. ಇವತ್ತೊಂದು 1955ರಲ್ಲೇ ಒಬ್ಬ ಹೆಣ್ಮಗಳು ಈ ಚನ್ನಪಟ್ಟಣ ಅನ್ನುವಂತ ಗ್ರಾಮದಲ್ಲಿ ಹುಟ್ಟಿ ಇವತ್ತು ಈ ಮಟ್ಟಿಗೆ ರಾಜ್ಯಾದ್ಯಂತ ಹೆಸರು ಮಾಡ್ತಾ ಇವತ್ತ ಒಂದು ಇತಿಹಾಸದಲ್ಲಿ, ಶಾಸನದಲ್ಲಿ, ಸಾಹಿತ್ಯದಲ್ಲಿ ಒಂದು ಇಷ್ಟು ಎತ್ತರಕ್ಕೆ ಬೆಳೆದಾಗ ನಿಮಗೆ ಈ ಆರಂಭದಲ್ಲಿ ಆಗಿರುವಂತಹ ಒಂದು ಅಡಚಣೆಗಳು ಅಥವಾ ಅಡೆತಡೆಗಳು ಏನು?
ಮೊದಲ ಅಡೆತಡೆ ನನ್ನ ತಾಯಿಯಿಂದಾನೇ ಬರ್ತಿತ್ತು. ಅವ್ರಿಗೆ ಆ ಕಾಲದೊಳಗೆ ನಿಮ್ಗೆ ಗೊತ್ತಿದೆ, ಹೆಣ್ಮಕ್ಳು ಸ್ಕೂಲಿಗೆ ಹೋಗೋದೇನೆ ಇರ್ಲಿಲ್ಲ, ಕಲಿಸ್ತಿರ್ಲಿಲ್ಲ. ಅಂತ ಹೊತ್ನೊಳಗ ನಾನು 7-8ನೇ ಕ್ಲಾಸ್ ಇರ್ಬೇಕಾದ್ರೆ ಎಷ್ಟ್ ದಿವ್ಸ ಅಂತ ಸಾಲಿ ಓದಿಸ್ತಿದ್ದಿ, ಮದ್ವೆ ಮಾಡ್ಬಿಡೋಣ ಸಾಕಿನ್ ಅಂತ ಹೇಳಿ ಅವಾಗ್ಲೇನೆ ನಾನು ಹೊರಗಳನ್ನ ತಗೊಂಡ್ ಬಂದಾಕಿ ನಮ್ ತಾಯಿ.
ಹಾ.
ಆದ್ರ ನಾನು ಹಠಕ್ ಬಿದ್ದೆ. ಆಮೇಲೆ ನಮ್ ತಂದೆಗೆ ಒಂದು ಇದಿತ್ತು, ಅವ್ರಿಗೆ ಬಹಳ ಅವರು ಒಳ್ಳೆ ವಿದ್ಯಾವಂತರಾಗಿದ್ರು, ಶೈಕ್ಷಣಿಕ ಆದಂತ ಎಲ್ಲಾ ಅರ್ಹತೆಗಳು ಅವ್ರಿಗಿತ್ತು, ಜಗತ್ತನ್ನ ಅವರು ನೋಡಿದ್ರು.
ಹೌದು. ಹೌದು.
ಹಾಗಾಗಿ ಇಲ್ಲ ನನ್ ಮಕ್ಕಳು ಓದ್ಬೇಕು ಅಂತ ಹೇಳಿ ಅವರು ಓದಿಸಿದ್ರು.
ಹಾ.
ಆದ್ರೆ ಅವರು ಕೂಡ BA final ಆದ ತಕ್ಷಣನೇ ಮದುವೆ ಮಾಡ್ಬಿಡೋಣ ಅಂತ ಕೂತಿದ್ರು. ಇಲ್ಲ ನಾನು MA ಮಾಡ್ಲೇ ಮಾಡ್ತೀನಿ ಅಂತ ಹೇಳಿ ನಾನು ಹಠಕ್ ಬಿದ್ದು MA ಓದ್ಬೇಕಾಯ್ತು ಅಷ್ಟೇನೆ.
ಇವತ್ತಿಗೂ ಮೇಡಮ್ ನಾವು ಅನ್ಕೊಂಡ್ರ ರೀತಿಯಲ್ಲಿ ಶ್ರೀಮತಿ ಹನುಮಾಕ್ಷಿ ಗೋಗಿ ಅವ್ರಂದ್ರೇನೆ ಶಾಸನ ತಜ್ಞರು, ಹನುಮಾಕ್ಷಿ ಗೋಗಿ ಇತಿಹಾಸಕಾರ ಅಂತಾನೆ ಜನ ನಿಮ್ಮನ್ನ ಇವತ್ತು ರಾಜ್ಯಾದ್ಯಂತ ಗುರುತಿಸ್ತಾರೆ.
ನಿಜ.
ಆದ್ರೂ ಸಹಿತ ನಮ್ಗೆ ಗೊತ್ತಾಯ್ತು ತಾವು KS ಪಾಸಾಗಿ ಸಹಕಾರ ಇಲಾಖೆಯಲ್ಲಿ ಸೇವೆಯನ್ನ ಸಲ್ಲಿಸಿ ಅಪರ ನಿಬಂಧಕರ ಹುದ್ದೆಯವರೆಗೂ ಹೋಗಿ ನಿವೃತ್ತರಾಗಿದ್ದೀರಿ ಅನ್ನುವಂತ ಒಂದು ವಿಷಯ ಕೇಳಿ ನಮ್ಮ ಬಹಳ ಖುಷಿ ಆಯಿತು. ಈ ಶಾಸನ ಕ್ಷೇತ್ರದಿಂದ ಈ KSಗೆ, ಈ ಸಹಕಾರ ಇಲಾಖೆಗೆ ಹೋಗ್ಲಿಕ್ಕೆ ಸ್ಫೂರ್ತಿ ಏನು, ಆ ಅವಕಾಶಗಳು ಹೆಂಗ್ ಬಂತು ನಿಮ್ ಬದುಕಿನಲ್ಲಿ ಅನ್ನೋದನ್ನ ಹಂಚ್ಕೊಳ್ಬೋದಾ?
ನಾನು MA ಮುಗಿಸಿದ ತಕ್ಷಣನೇ ಡಾಕ್ಟರ್ MM ಕಲಬುರ್ಗಿ ಅವರೇ ನನ್ ಕರೆದು ನಾನ್ ಗೈಡ್ ಆಗ್ತೀನಿ, ನೀವು PhD ಮಾಡ್ರಿ ಅಂತಂದ್ರು. ರಿಜಿಸ್ಟ್ರೇಷನ್ ಕೂಡ ನಾನು ಮಾಡಿಸ್ದೆ 1976ರಲ್ಲಿ. ಆದ್ರೆ ಮುಂದೆ 77ರಲ್ಲೇನೆ ನಮ್ ತಂದೆಯವ್ರು ತೀರ್ಕೊಂಡ್ಬಿಟ್ರು. ಆಕಸ್ಮಿಕವಾಗಿ ಅವ್ರು ತೀರ್ಕೊಂಡಿದ್ರಿಂದಾಗಿ ಅನಿವಾರ್ಯವಾಗಿ ನಾನು PhD ಮಾಡೋದನ್ನ ನಿಲ್ಲಿಸ್ಬೇಕಾಯ್ತು.
ಮದುವೆ ಮಾಡ್ಕೊಂಡೆ. ಶಿವಪ್ಪ ನೀರಾವರಿಯವರು ಅಂತ ಹೇಳಿ, ಅವರು ಡೆಪ್ಟಿ ಕಮಿಷನರ್ ಕಮರ್ಷಿಯಲ್ ಟ್ಯಾಕ್ಸಸ್ ಆಗಿತ್ತು, ಅವ್ರೀಗ ರಿಟೈರ್ ಆಗಿದ್ದಾರೆ.
ಹಾ. ಹಾ ಮೇಡಮ್.
ಅವ್ರು ಯಾವಾಗ್ಲೂ ನನಗೆ ಛೇಡಿಸೋರು, ಏನ್ ಮಹಾ ಯೂನಿವರ್ಸಿಟಿ ರ್ಯಾಂಕ್ ಬಂದ್ರೆ ಭಾಳ ಶಾಣೆ ಅಂತ ತಿಳ್ಕೊಂಡ್ಬಿಟ್ಟೆ ನಿನ್ KAS ಮಾಡಿ ನೋಡು ಅನ್ನೋರು.
ಹಾ ರೀ. ಹ್ಮ್. ಹಾ.
ಹಾಗಿದ್ರೆ ಇದು ನೋಡೇ ಬಿಡೋಣ ಹೆಂಗಿರ್ತದೆ KAS ಅಂತ ಅನ್ನಿಸ್ತು.
ಹ್ಮ್.
ಅದಕ್ಕೆ ಅವ್ರಿಗೆ ಹೇಳ್ದೆ ಕೇಳ್ದೆ, ಫಾರ್ಮ್ ತಗೊಂಡ್ ಬಂದೆ, ಫಿಲ್ಅಪ್ ಮಾಡಿದೆ, ಎಕ್ಸಾಮ್ ಬರ್ದೆ, ವೈವಾ ಕೊಟ್ಟೆ, ಗೆಜೆಟ್ ಹೋಗಿ ಅವ್ರಿಗೆ ತೋರಿಸ್ದೆ.
ಹಾ.
See, I have been selected ಅಂತ ಆಸ್ ಅ ಗೆಸ್ಟ್ ಆಫೀಸರ್ ಅಂತ.
ಅಲ್ಲಿವರೆಗೂ ಗೊತ್ತಿಲ್ಲ ಸರ್.
ಅಲ್ಲಿವರೆಗೂ ನಮ್ಮ ಮನೆಯವ್ರಿಗೆ ಗೊತ್ತಿರ್ಲಿಲ್ಲ.
ಅವಾಗ ಆನ್ಲೈನ್ ಇರ್ಲಿಲ್ಲ, ಇವಾಗ ನಂಗ ಕಮ್ಯುನಿಕೇಶನ್ ಇರ್ಲಿಲ್ಲ, ಫೋನ್ ಇರ್ಲಿಲ್ಲ.
ಹೌದು.
ಇವಾಗ ಪ್ರತಿಯೊಂದು ಕೂಡ ಅಪ್ಡೇಟ್ ಬರ್ತದೆ. ಆಗಿನ ಕಾಲದಲ್ಲಿ ಅದಿಲ್ಲ.
ಅದಕ್ಕೆ ನಾನು KAS ಮಾಡ್ಲಿಕ್ಕೆ ಕಾರಣ ನಮ್ಮ ಮನೆಯವರೇ.
ಓಕೆ ಮೇಡಮ್, ನೋಡ್ರಿ ಮೇಡಮ್, ನಿಮ್ಮ ಮನೆಯವರು ಒಂದು ಮಾತು ನಿಮ್ಮನ್ನ ಇವತ್ತು ಯಾವ ಲೆವೆಲ್ಗೆ ತಗೊಂಡೋಯ್ತು ಸರ್. ನಿಮಗೆ ಧನ್ಯವಾದಗಳು ಸರ್. ಯಾಕಂದ್ರೆ ಇವತ್ತ ನಮ್ಮ ಮೇಡಮ್ ಅವರನ್ನ ಕರ್ನಾಟಕದ ಆಯ್ಕೆ ಶ್ರೇಣಿವರೆಗೆ ಒಂದು ಸ್ಫೂರ್ತಿದಾಯಕವಾಗಿರುವಂತ ಮಾತನ್ನ ಹೇಳಿ ಇವತ್ತ ಮೇಡಮ್ ಅವರನ್ನ ಉನ್ನತ ಸ್ಥಾನಕ್ಕೆ ತಾವೇ ಅದಕ್ಕೆ ಸ್ಫೂರ್ತಿ. ನಿಮ್ಗೂ ಕೂಡ ಸರ್ಗೂ ಕೂಡ ಒಂದು ಧನ್ಯವಾದ ಹೇಳೋಣ ಮೇಡಮ್.
ಖಂಡಿತ ಹೇಳೋಣ. ಅದ್ರ ಜೊತೆಗೆ ಏನಾಯ್ತು ಅಂತ ಹೇಳ್ತೇನೆ. ನಾನು ಕರ್ನಾಟಕ ಕಾಲೇಜ್ನಲ್ಲಿ ಲೆಕ್ಚರ್ ಆಗಿದ್ದೆ, ಲೋಕಲ್ ಕ್ಯಾಂಡಿಡೇಟ್ ಅಂತ ಹೇಳಿ. ಆ ಸಂದರ್ಭದಲ್ಲಿ 6 ತಿಂಗಳಿಗೊಂದ್ಸರಿ ನಮ್ಮನ್ನ ಟರ್ಮಿನೇಟ್ ಮಾಡ್ತಿದ್ರು.
ಹಾ ಮೇಡಮ್.
ಹಾಗಾಗಿ ಅದು ಕೂಡ ನನಗೆ ಬೇಸರವನ್ನು ಹುಟ್ಟಿಸ್ತು. ನಂತರ KPSC ಇಂದ ನಾನು ಗೌರ್ಮೆಂಟ್ ಜೂನಿಯರ್ ಕಾಲೇಜಿಗೆ ಲೆಕ್ಚರರ್ ಅಂತ ಸೆಲೆಕ್ಷನ್ ಕೂಡ ಆಯ್ತು. ಆದ್ರೆ ಜೂನಿಯರ್ ಕಾಲೇಜ್ನಲ್ಲಿರೋ ವಿದ್ಯಾರ್ಥಿಗಳು ತಮಗೆ ಗೊತ್ತಿದೆ, ಅವರ ಬುದ್ಧಿಮಟ್ಟ ತುಂಬಾ ಕಡಿಮೆ ಇರ್ತದೆ, ಅವ್ರ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ಳುವಂಥದ್ದು ನನಗೆ ಆಗ್ಲೇ ಇಲ್ಲ.
ಹೌದು ಮೇಡಮ್. ಹಾ ಮೇಡಮ್.
ಹಾಗಾಗಿ ಅದು ಒಂದು ಕಾರಣದಿಂದಾಗಿ ನಾನು ಮೊದಲನೇ ಎಕ್ಸಾಮ್ ಬರ್ದಿದ್ದೆ, ಸೆಲೆಕ್ಷನ್ ಆದದ್ದು 5 ವರ್ಷದ ನಂತರ.
ಹಾ ಮೇಡಮ್. ಹಾ ಮೇಡಮ್.
ಅಷ್ಟರೊಳಗಾಗಿ ನಾನು ಗೌರ್ಮೆಂಟ್ ಜೂನಿಯರ್ ಕಾಲೇಜ್ ಲೆಕ್ಚರರ್ ಇದ್ದೆ, ಅದನ್ನ ಬಿಟ್ಟು ಇಲ್ಲಿ ಬಂದು ಜಾಯ್ನ್ ಆದೆ.
ಹಾ ಮೇಡಮ್.
ಆದ್ರೆ ಒಂದು ಏನಾಯ್ತು ಅಂತಂದ್ರೆ, ನನಗೆ ಮೊದ್ಲಿಂದಲೂ ಕೂಡ ಡಾಕ್ಟರ್ ಕಲಬುರ್ಗಿ ಅವರ ಒಂದು ಅವರ ಮಾರ್ಗದರ್ಶನದಿಂದಾಗಿ ನನಗೆ ಶಾಸನಗಳು, ಅವುಗಳ ಓದು, ಇದು ಈ ರುಚಿ ಹತ್ತಿ ಬಿಟ್ಟಿತ್ತು ಅಷ್ಟೊತ್ತಿಗಾಗ್ಲೇನೆ.
ಹಾ ಮೇಡಮ್.
ಹಾಗಾಗಿ ಕೊನೆಯವರೆಗೂ ನಾನು ಆ ರುಚಿಯನ್ನ ಉಳಿಸ್ಕೊಂಡು ಹೋದೆ.
ಹಾ
ಆ ನಂತರ ಬರೀ ಯಾವುದೋ ಬೇರೆ ಬೇರೆ ವಿಷಯಗಳನ್ನ ಇಟ್ಟುಕೊಂಡು ನಾನು ಕೆಲಸ ಮಾಡ್ತಾ ಹೋದ್ರೆ ಒಂದು ಪರಿಣತಿ ಅನ್ನೋದು ಬರೋದಿಲ್ಲ ಅಂತ ನನಗನ್ನಿಸ್ತಲ್ಲ.
ಹಾ.
ಅದಕ್ಕಾಗಿ ಒಂದೇ ವಿಷಯ ಇಟ್ಕೊಂಡು ನಾನು ಅದರಲ್ಲಿ ಪ್ರಾವೀಣ್ಯತೆಯನ್ನು ಸಾಧಿಸ್ಬೇಕು ಅಂತ ನನಗೆ ಅನ್ಸಿದ್ರಿಂದಾಗಿ ನಾನು ಉಳಿದೆಲ್ಲ ಸಾಹಿತ್ಯ ಇತ್ಯಾದಿಗಳನ್ನೆಲ್ಲ ಪಕ್ಕದಲ್ಲಿ ಇಟ್ಕೊಂಡು, ಅವುಗಳಲ್ಲಿಯೂ ಕೂಡ ಅಷ್ಟಿಷ್ಟು ಕೆಲಸ ಮಾಡಿದ್ದೀನಿ, ಇಲ್ಲ ಅಂತಲ್ಲ, ಆದ್ರೆ ಅದನ್ನ ಪಕ್ಕದಲ್ಲಿ ಇಟ್ಕೊಂಡು ಪ್ರಮುಖವಾಗಿ ಪ್ರಧಾನವಾಗಿ ನಾನು ಶಾಸನಗಳನ್ನೇ ಅಧ್ಯಯನ ಮಾಡ್ಲಿಕ್ಕೆ ಶುರು ಮಾಡಿದೆ.
ಹಾ. ಹ್ಮ್. ಹ್ಮ್. ಹಾ ಮೇಡಮ್.
ಹಾಗಾಗಿ ಈಗಲೂ ಕೂಡ ನಾನು ಶಾಸನಗಳ ತಜ್ಞೆ ಅಂತಾನೆ ಇವತ್ತು ಕರ್ನಾಟಕದಾದ್ಯಂತ ಹೆಸರು ಮಾಡ್ಬಿಟ್ಟೆ ನಾನು.
ಇಲ್ಲ, ಅದು ಆದ್ಯಂತ ನಿಮ್ಮ ಶಾಸನ ತಜ್ಞರಂತಾನೆ ಚಿರಪರಿಚಿತ ಮೇಡಮ್.
ಹೌದು. ಹಾಂ
ಇನ್ನೊಂದು ಮೇಡಮ್, ಈಗ ನೀವು ಈ ಶಾಸನ ಕ್ಷೇತ್ರದಿಂದ ಈಗ ನೀವು KAS pass ಆದ್ಮೇಲೆ ಸಹಕಾರ ಇಲಾಖೆಗೆ ಹೋಗಿ ನೀವೇನು ಅಲ್ಲಿ ಕರ್ತವ್ಯ ಮಾಡ್ತಾ ಇದ್ದೀರಲ್ಲ, ಆ ಸಮಯದಲ್ಲೂ ಕೂಡ ಈ ಶಾಸನ ಕ್ಷೇತ್ರಕ್ಕೆ ನೀವು ಸಮಯ ಕೊಡ್ತಿದ್ರ?
ಹಾಂ ಹ್ಮ್ ಹಾಂ ಖಂಡಿತ ಕೊಡ್ತಾನೆ ಬಂದಿದ್ದೀನಿ. ಅದಕ್ಕೆ ಕಾರಣ ಅಂತಂದ್ರೆ, ಆ ವಿಭಾಗಕ್ಕೆ ಹೋಗಿ ಸೇರಿದ ನಂತರ ಸ್ವಲ್ಪ ತಾವು ಕೂಡ ಸಹಕಾರ ಇಲಾಖೆಯಲ್ಲಿ ಇದ್ದೀರಿ ಅಂತ ನಾನು ಕೇಳಿದ್ದೀನಿ.
ಹೌದು ಮೇಡಮ್.
ಅಲ್ಲಿರ್ತಕ್ಕಂತಹ ಈ ರಾಜಕೀಯ ಒತ್ತಡಗಳು, ಆಮೇಲೆ ಜನಸಾಮಾನ್ಯರ ಒತ್ತಡಗಳು, ಇವೆಲ್ಲವುಗಳ ಕಾರಣದಿಂದಾಗಿ ಎಷ್ಟೇ ಪ್ರಾಮಾಣಿಕವಾಗಿ ನಾನು ಕೆಲಸ ಮಾಡ್ತೀನಿ ಅಂತಂದ್ರೂ ಕೂಡ ಕೆಲವು ಕಳಂಕಗಳು ತಟ್ಲಿಕ್ಕೆ ಶುರು ಆಗ್ತದೆ.
ಹೌದು.
ಅಂತಹ ಒಂದು ಕಾರಣದಿಂದಾಗಿಯೇ ನಾನು ವಿಚಲಿತಳಾಗಿ, ಏನಪ್ಪಾ ಈ ಡಿಪಾರ್ಟ್ಮೆಂಟ್ ನಲ್ಲಿ ಇಷ್ಟೆಲ್ಲಾ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಾನು ಕೆಲಸ ಮಾಡಿದ್ರು ಸಹಿತ ಇದಕ್ಕೊಂದು ಒಳ್ಳೆ ರೆಕಗ್ನಿಷನ್ ಅನ್ನೋದು ಇಲ್ಲಿ ಸಿಗ್ತಾ ಇಲ್ವಲ್ಲ, ಇದಕ್ಕಿಂತಲೂ ನಾನು ಆ ಕಡೆ ಶಾಸನಕ್ಕೆ ತಿರುಗಿದರೆ ಹೆಚ್ಚು ರೆಕಗ್ನಿಷನ್ ನಂಗೆ ಸಿಗಬಹುದು, ಜನ ನನ್ನನ್ನು ಗುರುತಿಸಬಹುದು ಅಂತ ಅನಿಸಿದ ಮೇಲೆ ನಾನು ಆ ಕಡೆ ಕೆಲಸಗಳು ಕೂಡ ಮಾಡೋದಕ್ಕೆ ಶುರು ಮಾಡಿದೆ.
ಹೌದು.
ಅಂದ್ರೆ ರಜಾ ದಿನಗಳಲ್ಲಿ, ಆಮೇಲೆ ಈ ಹಬ್ಬ ಹರಿದಿನಗಳಲ್ಲಿ ಎಲ್ಲ ರಜಾ ಕೊಡ್ತಿದ್ರಲ್ಲ, ಅಂತ ಸಂದರ್ಭದಲ್ಲೆಲ್ಲ ಅಕ್ಕಪಕ್ಕದಲ್ಲಿರುವಂತಹ ಹಳ್ಳಿಗಳಿಗೆ ಹೋಗೋದು, ಅಲ್ಲಿರುವಂತಹ ಶಾಸನಗಳನ್ನ ಹುಡುಕೋದು, ಆ ಶಾಸನಗಳನ್ನ ಪಡಿಯಚ್ಚುಗಳನ್ನ ತಗೊಂಡ್ ಬರೋದು, ಆಮೇಲೆ ಅದನ್ನ ಕೂತ್ಕೊಂಡು ಓದೋದು, ಅದನ್ನ ಇಟ್ಕೊಂಡು ಇತಿಹಾಸವನ್ನ ರಚನೆ ಮಾಡೋದು, ಇವುಗಳ ಕಡೆಗೆ ಹೆಚ್ಚು ನನಗೆ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದೆ.
ಹಾ ಮೇಡಮ್. ಹಾ ಹಾ
ಮುಂದೆ ಒಂದು ಕಾಲಘಟ್ಟದೊಳಗೆ ಹೀಗಾಯ್ತು, ಡಾಕ್ಟರ್ ಕಲಬುರ್ಗಿ ಅವರಿಗೂ ಮತ್ತು ನನಗೂ ನಾನ್ PhD ಮಾಡ್ಲಿಲ್ಲ ಅನ್ನುವಂಥ ಕಾರಣದಿಂದಾಗಿ ಅವ್ರಿಗೆ ಬಹಳ ಅಸಮಾಧಾನ ಇತ್ತು. ನನ್ನನ್ನ ಅವರು ಮಾತಾಡಿಸ್ತಿರ್ಲಿಲ್ಲ.
ಹಾ ಮೇಡಮ್.
ಸುಮಾರು ಒಂದು 10-11 ವರ್ಷಗಳ ಕಾಲ ನಾವಿಬ್ರು ಮಾತಾಡಿಲ್ಲ.
ಹಾ ಮೇಡಮ್.
ಅದಾದ ನಂತರ ಒಂದ್ಸಾರಿ ಅವರಿಗೇನೆ ಏನ್ ಅನ್ನಿಸ್ತೇನೋ, ಇಲ್ಲ ಈಕಿ ಕಡೆಯಿಂದ ಕೆಲಸ ಮಾಡಿಸ್ಬೇಕು ಅಂತ ಅವ್ರಿಗೆ ಅನ್ನಿಸ್ತೇನೋ, ಅದಕ್ಕೆ ಮತ್ತೆ ತಿರ್ಗಾ ಫೋನ್ ಮಾಡಿ ನನ್ನನ್ನು ಕರ್ಸ್ಕೊಂಡು ನನಗೆ ಕೆಲಸ ಮಾಡ್ಲಿಕ್ಕೆ ಅವ್ರು ಹಚ್ಚಿದ್ರು. ಮತ್ತೆ ಮೂಲ ಪ್ರೇರಣೆ ಅವರೇ, ಸ್ಫೂರ್ತಿನೂ ಅವರೇ ನನಗೆ ಈ ಶಾಸನಗಳ ಬಗ್ಗೆ ಹೆಚ್ಚಿನ ಕೆಲಸಗಳನ್ನ ಮಾಡೋದಕ್ಕೆ.
ಹಾ
ನಿಮ್ಮ ತಾಲೂಕು ಆರಿಸ್ಕೋ, ಸುರಪುರ ತಾಲೂಕು ಆರಿಸ್ಕೊಂಡು ಅಲ್ಲಿರುವಂತಹ ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಸರ್ವೆ ಮಾಡು, ಪರಿವೀಕ್ಷಣೆ ಮಾಡು ಶಾಸನಗಳದ್ದು, ಆ ಶಾಸನಗಳನ್ನೆಲ್ಲ ಇಟ್ಕೊಂಡು ಪುಸ್ತಕದ ರೂಪದೊಳಗೆ ಅದನ್ನ ತಗೊಂಡು ಬಾ ಅಂತ ಮೊಟ್ಟ ಮೊದಲ ಬಾರಿಗೆ ನನಗೆ ಹೇಳ್ದವ್ರೆ ಅವರು.
ಹಾ ಹಾ
ಹಾಗಾಗಿ ನಾನು ಸುರಪುರ ತಾಲೂಕಿನ ಶಾಸನಗಳನ್ನ ಮಾಡಿದೆ. ಒಂದು ಇಡೀ ಒಂದು ತಿಂಗಳ ಕಾಲ ರಜಾ ಹಾಕದೆ, ಒಂದು ಕಾರ್ ಬಾಡಿಗೆ ತಗೊಂಡೆ, ಬಂದು ಸುರಪುರ ತಾಲೂಕಿನ ಸುಮಾರು 160 ಹಳ್ಳಿಗಳು, ಪ್ರತಿನಿತ್ಯವೂ 7-8 ಹಳ್ಳಿಗಳಿಗೆ ಹೋಗೋದು, ಅಲ್ಲಿ ಶಾಸನ ಇದೆಯೇ ಅಂತ ಹುಡುಕೋದು, ಶಾಸನ ಇತ್ತು ಅಂದ್ರೆ ಅದ್ರ ಪಟ್ಟಿ ಹೆಚ್ಚು ತಗೊಳ್ಳೋದು, ಈ ರೀತಿ ಮಾಡ್ಕೊಂಡು ಒಂದು ತಿಂಗಳು ನಾನು ಕೆಲಸ ಮಾಡಿದ ನಂತರ ಅದೆಲ್ಲವನ್ನ ಇಟ್ಟುಕೊಂಡು ಕೂತು ಓದಿ ಕೃತಿ ರೂಪದಲ್ಲಿ ಹೊರಗೆ ತಂದೆ.
ಹಾ ಹಾ ಹ್ಮ್ ಹಾ ಮೇಡಮ್.
ಅದಾದ ಮೇಲೆ ಅವ್ರು ನಾನು ಹಿಂತಿರುಗಿ ನಾನು ನೋಡುವ ಪ್ರಸಂಗನೇ ಬರ್ಲಿಲ್ಲ.
ಹಾ ಮೇಡಮ್.
ಕಲಬುರ್ಗಿ ಅವ್ರು, ಇಲ್ಲ ನೀನ್ ಇದನ್ನ ಸರಿಯಾಗಿ ಮಾಡ್ತೀಯ, ನೀನ್ ಮುಂದುವರ್ಸ್ಕೊಂಡು ಹೋಗು ಅಂತ ಹೇಳಿ ಅವರು ನನಗೆ ಹೇಳಿದ್ರಿಂದಾಗಿ ಅವರ ಆದೇಶವನ್ನು ಶಿರಸಾ ಪಾಲಿಸಿನೇ ನಾನು ಒಬ್ಬ ಶಾಸನ ತಜ್ಞೆಯಾಗಿ ಬೆಳೆದೆ ಅಷ್ಟೆ.
ಹಾ ಮೇಡಮ್. ಹಾ. ಈ ಶಾಸ್ತ್ರ ಸುರಪುರ ತಾಲೂಕು ಮತ್ತೆ ನಮ್ಮ ಕರ್ನಾಟಕದ ಸುಮಾರು ಎಷ್ಟು ಜಿಲ್ಲೆಗಳಲ್ಲಿ ನೀವು ಶಾಸನವನ್ನು ಸಂಶೋಧನೆ ಮಾಡಿದ್ದೀರಿ ಮೇಡಮ್?
ಬೀದರ್ ಜಿಲ್ಲೆಯ 5 ತಾಲೂಕುಗಳ ಎಲ್ಲ ಹಳ್ಳಿಗಳನ್ನು ಸರ್ವೆ ಮಾಡಿ ಬೀದರ್ ಜಿಲ್ಲೆಯ ಶಾಸನಗಳನ್ನು ಅಂತ ಕೃತಿಯನ್ನು ತಂದೆ.
ಹಾ ಮೇಡಮ್. ಹಾ
ಅದು ಹಂಪಿ ಕನ್ನಡ ವಿಶ್ವವಿದ್ಯಾಲಯದಿಂದ ಪ್ರಕಟ ಆಗಿದೆ.
ಹಾ ಮೇಡಮ್.
ಕಲಬುರಗಿ ಜಿಲ್ಲೆಯ ಶಾಸನಗಳು ಅಂತ ಹೇಳಿ ಅದು 1996ರಲ್ಲಿ ತಗೊಂಡ್ ಬಂದೆ.
ಹಾ ಮೇಡಮ್.
ಇಡೀ ಕಲಬುರಗಿ ಜಿಲ್ಲೆ ಅಂತಂದ್ರೆ ಆ ಕಾಲದ ಅವಿಭಜಿತ ಕಲಬುರಗಿ ಜಿಲ್ಲೆ, ಯಾದಗಿರಿ ಮತ್ತು ಕಲಬುರಗಿ ಎರಡು ಸೇರೆ ಇತ್ತಾಗ ಆ ಕಲಬುರಗಿ ಜಿಲ್ಲೆ ಕುರಿತಾಗಿ ಒಂದು ಕೃತಿಯನ್ನು ಹೊರತಂದೆ.
ಹಾ ರೀ. ಒಂದು ಕಲಬುರಗಿ ಜಿಲ್ಲೆ ಆಯ್ತು ಮೇಡಮ್.
ಅದಾದ ನಂತರ ನಾನು ಎಲ್ಲೆಲ್ಲಿ ಟ್ರಾನ್ಸ್ಫರ್ ಆಗಿ ಜಾಬ್ ಮಾಡ್ತಾ ಹೋಗಿದ್ದೀನಿ. ಅಲ್ಲೆಲ್ಲ ಆ ಭಾಗದ ಸರ್ವೆ ಮಾಡ್ತಾ ಹೋಗಿದ್ದೀನಿ.
ಹಾಂ.
ಉದಾಹರಣೆಗೆ ಗದಗ ಜಿಲ್ಲೆಯ ಶಾಸನಗಳು, ಹಾವೇರಿ ಜಿಲ್ಲೆಯ ಶಾಸನಗಳು, ಧಾರವಾಡ ಜಿಲ್ಲೆಯ ಶಾಸನಗಳು, ಬೆಳಗಾವಿ ಜಿಲ್ಲೆಯ ಶಾಸನಗಳು, ಈ ರೀತಿ ಮಾಡಿದ್ದೀನಿ.
ಹಾಂ ಮೇಡಮ್.
ಕೃತಿ ರೂಪದಲ್ಲಿಯೂ ಕೂಡ ಹಲವಾರು ಕೃತಿಗಳನ್ನ ಈ ಶಾಸನಗಳಿಗೆ ಸಂಬಂಧಿಸಿನೇ ನಾನು ಜಾಬ್ ಮಾಡಿದಲ್ಲೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಯ್ತು.
ಹಾಂ.
ಉದಾಹರಣೆಗೆ ಲಕ್ಷ್ಮೇಶ್ವರದ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಅಂತ ನಾನು ಗದಗ ಜಿಲ್ಲೆ ಡೆಪ್ಯೂಟಿ ರಿಜಿಸ್ಟ್ರಾರ್ ಆಗಿದ್ದಾಗ ಮಾಡಿದೆ.
ಹಾಂ ಮೇಡಮ್.
ಡಂಬಳ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಅಂತ ಹೇಳಿ ಮಾಡಿದೆ.
ಹಾಂ ಮೇಡಮ್.
ಲಕ್ಕುಂಡಿಯ ಶಾಸನಗಳು ಅಂತ ಹೇಳಿ ಅದೊಂದು ಕೃತಿಯನ್ನು ಹೊರಗೆ ತಂದೆ.
ಹಾಂ.
ನಂತರ ಹುಬ್ಬಳ್ಳಿ ತಾಲೂಕಿನ ಶಾಸನಗಳ ಕೃತಿಯನ್ನು ತಂದಿದ್ದೀನಿ.
ಹಾಂ ಮೇಡಮ್.
ಈಗ ಹಾನಗಲ್ ತಾಲೂಕಿನ ಶಾಸನಗಳ ಕೃತಿ ಈಗ ಪ್ರಕಟಣೆಗೆ ರೆಡಿ ಇದೆ.
ಹಾಂ.
ಹಾನಗಲ್ ತಾಲೂಕಿನ ಶಾಸನೋಕ್ತ ಜೈನ ಧರ್ಮ ಅಂತ ಹೇಳಿ ಜನಸಮಯ ಅಂತ ಕೃತಿಯನ್ನು ತಂದಿದ್ದೀನಿ.
ಹಾಂ.
ಹೋದ ವರ್ಷ ಅಣ್ಣಿಗೆರೆ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಅಂತ ತಗೊಂಡ್ ಬಂದೆ.
ಹಾಂ.
ಇದರ ಜೊತೆಗೆ ನಮ್ಮ ಸುರಪುರ ತಾಲೂಕಿನ ಏವೂರ್ನವರು, ಹಿಂದೆ ನಾನು ಏವೂರಿನ ಶಾಸನಗಳ ಬಗ್ಗೆ ನನ್ನ ಕೃತಿಯಲ್ಲಿ ತಂದಿದ್ದೆ, ನಾನು ಸುರಪುರ ತಾಲೂಕಿನ ಕೃತಿಗಳೊಳಗೆ.
ಹಾಂ.
ಅದನ್ನೇ ಇಟ್ಟುಕೊಂಡು ನಮ್ಮ ಊರಿಗೆ ಒಂದು ಪ್ರತ್ಯೇಕವಾದಂತ ಕೃತಿ ಹೊರಗೆ ತಂದ್ಕೊಡಿ ಅಂತ ಕೇಳಿದ್ರು.
ಹಾಂ.
ಹಾಗಾಗಿ ಇತ್ತೀಚೆಗೆ ಏವೂರಿನ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಹೊರಗೆ ತಂದಿದ್ದೀನಿ. ಹೋದ ವರ್ಷ ಕಾಳಗಿ ತಾಲೂಕು, ಕಾಳಗಿ ಅನ್ನೋದು ಈಗ ಮೊದಲದು ಚಿತ್ತಾಪುರ ತಾಲೂಕಿನಲ್ಲಿತ್ತು, ಕಲಬುರಗಿ ಜಿಲ್ಲೆಯೊಳಗೆ, ಈಗ ಅದೇ ತಾಲೂಕಾ ಹೆಡ್ ಕ್ವಾರ್ಟರ್ಸ್ ಕೂಡ.
ಹಾಂ ಮೇಡಮ್. ಹಾಂ.
ಹಾಗಾಗಿ ಅದನ್ನು ಇಟ್ಟುಕೊಂಡು ಒಂದು ಕೃತಿಯನ್ನು ಹೊರಗೆ ತಂದಿದ್ದೀನಿ. ಈಗ ಸದ್ಯ ಪ್ರಿಂಟಿಗೆ ಹೋಗ್ಬೇಕಾದದ್ದು ಅಕ್ಕಿ ಆಲೂರು ಕಾಲಗರ್ಭದಲ್ಲಿ ಅಂತ, ಅಕ್ಕಿ ಆಲೂರು ಹಾನಗಲ್ ತಾಲೂಕಿನಲ್ಲಿರುವಂತಹ ಒಂದು ಹೋಬಳಿ ಹೆಡ್ ಕ್ವಾರ್ಟರ್ಸ್.
ಹಾಂ. ಹಾಂ ಮೇಡಮ್. ಮೇಡಮ್, ಇಲ್ಲಿವರೆಗೂ ತಾವು ಎಷ್ಟು ಶಾಸನಗಳನ್ನ ಅಧ್ಯಯನ ಮಾಡಿದಿರಿ?
ಇದುವರೆಗೂ ಪ್ರಕಟಿತ ಶಾಸನಗಳು ಸುಮಾರು 25,000.
ಪ್ರಕಟಿತ ಮತ್ತು ಅಪ್ರಕಟಿತ?
ಪ್ರಕಟಿತ ಶಾಸನಗಳು 25,000.
ಹಾಂ ಮೇಡಮ್.
ನಾನೇ ಸ್ವತಃ ಹುಡುಕಿ ಓದಿರೋದು ಸುಮಾರು 3,000.
3000 ಶಾಸನಗಳನ್ನ ಸ್ವತಃ ತಾವೇ ಹುಡುಕಿ ಓದಿರೋದು.
ಹೌದು,
25,000 ಶಾಸನಗಳು.
ಪ್ರಕಟಿತ ಶಾಸನಗಳು.
ನಿಮ್ಮನ್ನ ನಾವು ಶಾಸನ ತಜ್ಞರದಕ್ಕಿಂತ ಶಾಸನ ಪರ್ವತಗಳೇ ಅಂತ ಕರಿಬೋದು ಮೇಡಮ್ ನಿಮ್ಮನ್ನ ನಾವು. ಯಾಕಂದ್ರೆ ಅಷ್ಟೊಬ್ಬ ಮನುಷ್ಯ ಒಂದು ಸಾಮಾಜಿಕ ಜವಾಬ್ದಾರಿಯನ್ನ ನಿರ್ವಹಿಸ್ತಾ, ಒಂದು ಸರ್ಕಾರಿ ಹುದ್ದೆಯನ್ನ ನಿರ್ವಹಿಸ್ತಾ, ಅದ್ರ ಜೊತೆ ಜೊತೆಗೆ ಈ ಒಂದು ತಮ್ಮ ಹವ್ಯಾಸವನ್ನ ಮುಂದುವರಿಸಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸಾಧನೆ ಮಾಡಿರುವಂತ ವ್ಯಕ್ತಿ ಇವತ್ತು ನಮ್ಮೊಂದಿಗೆ ಇರೋದೇ ಒಂದು ದೊಡ್ಡ ನಮ್ಮ ಅದೃಷ್ಟ ಅಂತ ತಿಳ್ಕೊಂತೀನಿ ಮೇಡಮ್. ಇನ್ನೊಂದು ಪ್ರಶ್ನೆ ಮೇಡಮ್ ತಮಗೆ, ಈಗ ನಮ್ಮ
ಇದರ ಜೊತೆಗೆ ಇನ್ನೂ ಒಂದು ಮಾತನ್ನು ಸೇರಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಇದುವರೆಗಿನ ಎಲ್ಲ ಶಾಸನ ತಜ್ಞರು ಒಂದಲ್ಲ ಒಂದು ರೀತಿಯೊಳಗೆ ಯಾವುದೋ ಸರ್ಕಾರಿ ಅಧಿಕಾರಿಯಾಗಿ, ಸರ್ವೇಯರ್ಸ್ ಆಗಿ ಅಥವಾ ಶಾಸನ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾ ಮಾಡಿದವರು. ಫಾರ್ ಎಕ್ಸಾಂಪಲ್, ನಾನು ಆಗ್ಲೇ ಹೇಳಿದ ಹಾಗೆ ಎಪಿಗ್ರಾಫಿಯ ಕರ್ನಾಟಕ ಸಂಪುಟಗಳನ್ನ ತಂದವರು BL rice ಅವರು, ಅವ್ರು ಅದೇ ಇಲಾಖೆಯಲ್ಲಿ ಕೆಲಸ ಮಾಡಿದವರು.
ಹೌದು
PB Desai ಅವರು ಅದೇ ಇಲಾಖೆಯಲ್ಲಿ ಕೆಲಸ ಮಾಡಿದವರು.
ಹೌದು
ಡಾಕ್ಟರ್ ಶ್ರೀನಿವಾಸ್ ರತ್ತಿ ಅವರು, ಡಾಕ್ಟರ್ ಬಾರಾ ಗೋಪಾಲ್ರು ಅದೇ ಇಲಾಖೆಯಲ್ಲಿ ಕೆಲಸ ಮಾಡಿದವರು.
ಕೆಲಸ ಮಾಡಿದವರು.
ಈ ಹಂಪಿ ವಿಶ್ವವಿದ್ಯಾಲಯದ ಇತ್ತೀಚೆಗಿನ ಕೃತಿಗಳನ್ನು ನೋಡಿಕೊಂಡಾಗ, ಅಂದ್ರೆ ಜಿಲ್ಲಾವಾರಿನವ್ರು ತಗೊಂಡ್ ಬಂದಿದ್ದಾರೆ ಹಂಪಿ ಶಾಸನಗಳು, ಬಳ್ಳಾರಿ ಜಿಲ್ಲೆಯ ಶಾಸನಗಳು, ರಾಯಚೂರು ಜಿಲ್ಲೆಯ ಶಾಸನಗಳು, ಕೊಪ್ಪಳ ಜಿಲ್ಲೆಯ ಶಾಸನಗಳು, ಬಾಗಲಕೋಟೆ ಜಿಲ್ಲೆಯ ಶಾಸನಗಳು ಮತ್ತು ಬಿಜಾಪುರ ಜಿಲ್ಲೆಯ ಶಾಸನಗಳು, ಇವೆಲ್ಲವುಗಳನ್ನ ತಂದಿರೋರು ಅಲ್ಲಿರ್ತಕ್ಕಂತಹ ಶಾಸನಶಾಸ್ತ್ರ ವಿಭಾಗದ ಪ್ರೊಫೆಸರ್ಗಳು.
ಹಾ ಮೇಡಮ್.
ಅದಕ್ಕಾಗಿ ಅವರಿಗೆ ನೌಕರಿ ಇದೆ, ಸಂಬಳ ಇದೆ, TA DA ಇದೆ, ಎಲ್ಲವೂ ಇದೆ.
ಹೌದು, ಇದೆ.
ಹಾಗೆ ಅವ್ರು ಮಾಡಿರೋದು ಕೆಲಸ. ಆದ್ರೆ ನನ್ನ ವಿಷಯಕ್ಕೆ ಬಂದಾಗ ನಾನೊಬ್ಬ ಸರ್ಕಾರಿ ಅಧಿಕಾರಿಯಾಗಿದ್ದೆ ಅನ್ನೋದು ನಿಜ. ಆದ್ರೆ ನೀವ್ ಯಾಕೆ ಶಾಸನ ಓದೋದಿಲ್ಲ ಅಥವಾ ಶಾಸನ ಯಾಕೆ ಓದ್ತೀರಿ ಅಂತ ನನ್ನನ್ನು ಪ್ರಶ್ನೆ ಮಾಡೋರು ಯಾರು ಇರ್ಲಿಲ್ಲ. ಆದ್ರೂ ಸಹ ನಾನು ಎಲ್ಲಾ ಸಮಯವನ್ನ ಅದಕ್ಕೆ ಧಾರೆ ಎರೆದು ಸ್ವತಃ ದುಡ್ಡು ಹಾಕೊಂಡು ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ, ಅಂದ್ರೆ ಸಮಯ ನಂದು, ದುಡ್ಡು ನಂದು, ಶ್ರಮ ನನ್ನದು, ಹಾಗೆ ಓದಿ ಪ್ರಕಟ ಮಾಡಿದ್ದೀನಿ.
ಹೌದು, ಹೌದು,
ಪುಸ್ತಕಗಳನ್ನ ಪ್ರಕಟಣೆ ಮಾಡಿದವಳು ನಾನೇ, ಮಾರುವವಳು ನಾನೇ.
ಹೌದು. ಇನ್ನಷ್ಟೇ ನಾವು ಮುಂದಿನ ಕಾರ್ಯಕ್ರಮದಲ್ಲಿ ಬರ್ತೀವಿ. ಎಲ್ರಿಗೂ ನಮಸ್ಕಾರ.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.